ಒತ್ತುವರಿಯಾದ ರಾಣಿ ಕೆರೆಗೆ ಬೇಕಿದೆ ಕಾಯಕಲ್ಪ. ಸರ್ವೆ ಕಾರ್ಯಕ್ಕೆ ಮುಂದಾದ ಅಧಿಕಾರಿಗಳು. ಒಂದು ಕಾಲದಲ್ಲಿ ಮುಧೋಳದ ಜಲಮೂಲ ಈಗ ಖಾಲಿ ಖಾಲಿ ಪಾಳು ಬಿದ್ದ ಸ್ಥಿತಿ. ಒತ್ತುವರಿಯಿಂದ ಕೆರೆ ಸಂಪೂರ್ಣ ಮಾಯವಾದ ದೃಶ್ಯ. ಕೊನೆಗೂ ಎಚ್ಚೆತ್ತ ಅಧಿಕಾರಿಗಳು ಸರ್ವೆ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇದು ಮುಧೋಳದ ಸಿದ್ದರಾಮೇಶ್ವರ ಕಾಲೋನಿಯ ದೃಶ್ಯಗಳು. ಹಿಂದೆ ಇಲ್ಲೊಂದು ಕೆರೆ ಇತ್ತು, ರಾಣಿ ಕೆರೆ ಅಂತಾನೆ ಫೇಮಸ್ ಆಗಿತ್ತು. ಆದ್ರೆ ಸರ್ಕಾರ ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ರಾಣಿ ಕೆರೆ ಮಂಗಮಾಯವಾಗಿದೆ. ಇದು ಎಲ್ರಿಗೂ ಗೊತ್ತಿರುವ ವಿಚಾರ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
ನಿರಂತರವಾಗಿ ಇಲ್ಲಿ ಮನೆಗಳು, ಶಿಕ್ಷಣ ಸಂಸ್ಥೆಗಳು ನಿರ್ಮಾಣವಾಗಿ ಹಂತ ಹಂತವಾಗಿ ಜನವಸತಿ ಪ್ರದೇಶವಾಗಿ ಮಾರ್ಪಟ್ಟಿದೆ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement.
ಐದು ಎಕರೆ ಎರಡು ಗುಂಟೆ ಇರುವ ಕೆರೆಯ ಕೆಲವು ಭಾಗ ಗಿಡ ಗಂಟೆಗಳು ಬೆಳೆದು ನಿರ್ಜನ ಪ್ರದೇಶದಂತಾಗಿದೆ.
I don't ever slow up, no I don't take shit.
ಇಷ್ಟಾದರೂ ಯಾರೂ ಇದರ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ.
I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective.
ಸಾಮಾಜಿಕ ಹೋರಾಟಗಾರರ ನಿರಂತರ ದೂರುಗಳಿಂದ ಕೊನೆಗೂ survey ಕಾರ್ಯಕ್ಕೆ ಅಧಿಕಾರಿ ವರ್ಗ ಮುಂದಾಗಿದೆ.
I got a vendetta against people who patented being negative when you should be getting after it.
ಒತ್ತುವರಿ ಮಾಡಿದ ಜಾಗದಲ್ಲಿ ನಿರ್ಮಾಣವಾದ ಮನೆಗಳು, ಕಾಂಪೌಂಡ್ಗಳ ಅಳತೆ ಮಾಡಿ mark ಮಾಡುವ ದೃಶ್ಯಗಳು ಕಂಡುಬಂತು.
I got facts over facts over tracks, this and that, spitting slow, spitting fast. I could roast, I could gas, think I'm okay at last, but I don't know if that can erase all the past and the pettiness, a reflection of the emptiness.
ಅಧಿಕಾರಿಗಳು ಕೇವಲ ಸರ್ವೆ ಮಾಡಿ ಸುಮ್ಮನಾಗ್ತಾರೋ ಅಥವಾ ಒತ್ತುವರಿಯಾಗಿರೋದನ್ನ ತೆರವುಗೊಳಿಸ್ತಾರೋ ಕಾದು ನೋಡಬೇಕಿದೆ.
Hilarious, you think you're worth my time, you're delirious, mysterious, because you hide behind a fake exterior.
ಒಟ್ನಲ್ಲಿ ರಾಣಿ ಕೆರೆ ಮತ್ತೆ ಮೊದಲಿನಂತೆ ಕೆರೆಯಾಗಿ ಪುನಶ್ಚೇತನಗೊಳ್ಳೋದನ್ನ ನೋಡಲು Mudhol ಜನತೆ ಕಾಯ್ತಾ ಇದ್ದಾರೆ.
Inferior, you know I'll always be a bit superior. Get off of me, this ain't no humble brag. I want you to hear words, you can say them back.
Run TV news, Mudhol.
I want you to feel free from the chains at last, and to believe in what you got, it was built to last.
ನಿಮ್ಮ ಮನೆಯ ಅಂದ ಚಂದಕ್ಕೆ ಪರ್ಫೆಕ್ಟ್ ಪೇಂಟ್ ಅಂದ್ರೆ ಅದು ಪ್ಯೂರ್ ಪೇಂಟ್ಸ್. ಯಾವುದೇ ತರದ ಪೇಂಟಿಂಗ್ ಗಳಿಗಾಗಿ ಅಲ್ಲಿ ಇಲ್ಲಿ ಸುತ್ತಾಡಬೇಡಿ. ನಿಮ್ಮ ಮುಧೋಳದಲ್ಲೇ ಡೈರೆಕ್ಟ್ ಫ್ಯಾಕ್ಟರಿಯಿಂದಾನೇ ಖರೀದಿ ಮಾಡಬಹುದು. ಇಂಟೀರಿಯರ್ ಮತ್ತು exterior emulsion, water base primer, matte finishing, shining, washable, dust free, oil paint, Redox, crystal, diamond, Shakti ಪ್ರೈಮರ್ಗಳ ಸಂಗ್ರಹವಿದೆ. ಜೊತೆಗೆ ಪೇಂಟಿಂಗ್ಗೆ ಬಳಸುವ ಎಲ್ಲಾ ಟೂಲ್ಗಳು ಲಭ್ಯ. ಎಮಲ್ಷನ್ ಪೇಂಟ್ಗಳಾದ ಪ್ಯೂರ್ ಶೈನ್ ಎಂಟು ವರ್ಷ, ಪೃಥ್ವಿ ನಾಲ್ಕು ವರ್ಷ, ಪೂನಂ ಮೂರು ವರ್ಷ, ಅಲ್ಟಿಮೇಟ್ ಸ್ಟಾರ್ ಆರು ವರ್ಷಗಳ ವಾರಂಟಿ ಹೊಂದಿವೆ. ಯಾವುದೇ ಮಧ್ಯವರ್ತಿಗಳಿಲ್ಲ, ಫ್ಯಾಕ್ಟರಿಯಿಂದ ನೇರವಾಗಿ ಗ್ರಾಹಕರಿಗೆ ಸಿಗುತ್ತೆ. Best paint pure paints. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Pure Paints Manufacturing Company, Panduranga Patha Works ಮತ್ತು ಚಿರಂಜೀವಿ ಗ್ಯಾರೇಜ್ ಹಿಂಭಾಗ, ಸಿದ್ಧಾರೂಢ ಮಠದ ಹತ್ತಿರ, Jamkhandi road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.